ರಾಜನೋಲಗವ ಪೊಕ್ಕು ತಿಳಿದು ರಾಜನೋಲಗವ ಪೊಕ್ಕು ರಾಜನೋಲಗವ ಪೊಕ್ಕು ರಾಜನೋಲಗವ ಪೊಕ್ಕು ಓಲಗವ ಪೊಕ್ಕು ಮೇಣಲ್ಲಿ ವಿರಾಜಿಪ ಸಿರಿಗೆನಕು ಮೇಣಲ್ಲಿ ವಿರಾಜಿಪ ವಿರಾಜಿಪ ಸಿರಿಗೆನಕು ಮೇಣಲ್ಲಿ ವಿರಾಜಿಪ ಸಿರಿಗೆ ನಕ್ಕು. ರಾಜೀವ ಸಖನಂತೆ ತೇಜದಿ ನವರತ್ನ ರಾಜೀವ ಸಖನಂತೆ ತೇಜದಿ ನವರತ್ನ ರಾಜಿಯಿಂದೀಗ ಮೃಗ ರಾಜಪೀಠವ ನೋಡಿ ರಾಜಿಯಿಂದೀಗ ಮೃಗರಾಜ ಪೀಠವ ನೋಡಿ. ರಾಜೀವ ಸಖನಂತೆ ತೇಜದಿ ನವರತ್ನ ರಾಜೆಯಿಂದೀಗ ಮೃಗರಾಜ ಪೀಠವ ನೋಡಿ ಮೃಗರಾಜ ಪೀಠವ ನೋಡಿ. ರಾಜನೊಲಗವ ಪೊತ್ತು ಮೇಣಲ್ಲಿ ವಿರಾಜಿಪ ಸಿರಿಗೆ ನಕ್ಕೋ.
ಭೂಪತಿಯಾದಂತಹ ದೃಢವರ್ಮನನ್ನು ಕಾರಾಗೃಹದಲ್ಲಿಟ್ಟದ್ದಾಯಿತು.
ಹ್ಮ್.
ಆಮೇಲೆ ನಾವೇ ಕೇಳಿದ್ದೇವಲ್ಲ, ಚೂತಫಲದಿಂದ ಆತ ಪಡೆದಂತ ಸ್ಫುರದ್ರೂಪಿ ಹೆಣ್ಣು ಆ ರತ್ನಾವತಿ ಎಲ್ಲಿದ್ದಾಳೆ ಎಂಬುದನ್ನು ಹುಡುಕುತ್ತಾ ನಾನು ಮೊದಲು ಪ್ರವೇಶ ಮಾಡಿದ್ದು ಆ ರಾಜನ ಓಲಗ ಚಾವಡಿ.
ಹ್ಮ್. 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 ಅ. ಅ. ಹ್ಮ್.
ಭೂಪ ನಾಮಧೇಯನಾಗಿರಬಹುದು, ನಮ್ಮಷ್ಟು ಪ್ರಭಾವಿ ಅಲ್ಲದೇ ಇರಬಹುದು, ಆದರೆ ಆತನ ಓಲಗ ಚಾವಡಿ ಎಂತವರ ಕಣ್ಮನವನ್ನು ಸೆಳೆಯುವಂತಹದ್ದು.
ಹ್ಮ್. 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 ಹ್ಮ್.
ರಾಜೀವ ಸಖನಂತೆ ತೇಜದಿಂದ ಕೂಡಿರುವ ಮುತ್ತು ರತ್ನ ವಜ್ರ ವೈಢೂರ್ಯ ಗೋಮೇಧಿಕ ಪುಷ್ಪರಾಗ ಇವುಗಳನ್ನೆಲ್ಲ ಪೋಣಿಸಿ ನಿರ್ಮಿಸಿದಂತ ಆ ಪೀಠ ಎಂತವರನ್ನು ಆಕರ್ಷಿಸುವಂತಹದ್ದು.
ಹ್ಮ್. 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 ಹ್ಮ್.
ಒಬ್ಬ ಪ್ರಭಾವಿ ವ್ಯಕ್ತಿ ಅಲ್ಲದೇ ಇದ್ದರೂ ಪೀಠಕ್ಕಂತೂ ಖಂಡಿತ ಪ್ರಭಾವ ಉಂಟು.
ಹ್ಮ್. ಹ್ಮ್.
ಇಷ್ಟನ್ನೇ ನೋಡುವುದಕ್ಕೆ ಬಂದದ್ದ?
ಹ್ಮ್.
ಓಲಗ ಚಾವಡಿಯ ನಿರ್ಮಾಣವು ಅದರ ಅಥವಾ ವಿಶೇಷತೆಯನ್ನು ನೋಡುವುದಕ್ಕಲ್ವಲ್ಲ ಬಂದದ್ದು.
ಹ್ಮ್.
ಕೇಳಿದ್ದೇವೆ ಕೇಳಿದ್ದೇವೆ.
ಹ್ಮ್.
ಹೀಗೆ ಮುಂದುವರೆದರೆ ರತ್ನಾವತಿಯ ಶಯ್ಯಾಗಾರವನ್ನು ನೋಡಬಹುದು ಎಂದು ಮುಂದುವರಿತೇನೆ ನೋಡೋಣ.
ಹ್ಮ್. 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 ರನ್ನದು ಪರಿಗೆಯೇರಿ ರನ್ನ ಉಪ್ಪರಿಗೆಯೇರಿ ರನ್ನ ದುಪ್ಪರಿಗೆಯೇರಿ ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ ನಿದ್ರಾಂಗನೆ ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ ನಿದ್ರಾಂಗನೆ ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಕದಿ ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಕದಿ ಮುನ್ ರತ್ನಾವತಿ ಸ್ವರ್ಣ ಪಲ್ಲಂಕದಿ ಸ್ವರ್ಣ ಪಲ್ಲಂಕದಿ ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ, ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ. ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಕದಿ ಮುನ್ನ ವಿಶ್ರಮಿಸಿಗುವುದನ್ನು ನಿರೀಕ್ಷಿಸಿ. ರನ್ನದು ಪರಗೆಯೇರಿ ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ಎಲ್ಲಿರಬಹುದು ಕನ್ಯೆ ರತ್ನಾವತಿ? ಯಾವ ಆಕೆಯನ್ನು ನಾನು ಬಯಸಿದ್ದೇನೋ ಅವಳಿರುವ ಸ್ಥಳವನ್ನು ಅರಸುತ್ತಾ ನಾನು ಬಂದೆ. ರನ್ನದುಪ್ಪರಿಗೆಯನ್ನು ಏರಿ ಬಂದಾಗ ಹಬ್ಬಬ್ಬಬ್ಬ, ಎಷ್ಟು ಸಮಾಧಾನವಾದ ಆಗ್ತಾ ಇದೆ ಮನಸ್ಸಿಗೆ. ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಗದಲ್ಲಿ ವಿಶ್ರಮಿಸಿದ್ದನ್ನ ಕಂಡೆ. ಯಾವುದೋ ಸುರಲೋಕದ ನಾರಿಯೇ ಅಥವಾ ತ್ರಿಮೂರ್ತಿಗಳ ಮಡದಿಯೇ? ಯಾಕೆಂದ್ರೆ ಒಬ್ಬ ಸಾಮಾನ್ಯನ ಮಗಳಿಗಿರಬೇಕಾದ ಸಾಮಾನ್ಯ ತೇಜಸ್ಸಲ್ಲ, ವಿಶಿಷ್ಟವಾದ ಲಕ್ಷಣಗಳಿಂದ ಮಲಗಿರುವ ಆಕೆಯನ್ನು ನೋಡಿದಾಗ ಹೌದು, ನಾರದರಿಂದ ಅನುಗ್ರಹಿತವಾದ ಚೂತಫಲದಿಂದ ಹುಟ್ಟಿದವಳಲ್ಲವೇ ಆಕೆ? ಈ ಸೊಬಗು ಸೌಂದರ್ಯ ಅವಳಿಗಲ್ಲದೆ ಇನ್ಯಾರಿಗಿದ್ದೀತು? ಅಬ್ಬಬ್ಬಬ್ಬಬ್ಬ.
ಏನನು ಸುರಲಿ ಮಾನಿನಿಯ ಚಲು ಆನನದ ಸಿರಿಗೆ, ಏನನು ಸುರಲಿ ಮಾನಿನಿಯ ಚಲು ಆನನದ ಸಿರಿಗೆ, ಏನನು ಸುರಲಿ ಮಾನಿನಿಯ ಚಲುವಾನನದ ಸಿರಿಗೆ. ಮದಗಜಯಾನೆ
ಇರಬೇಕು.
ಮದಗಜಯಾನೆ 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 ಕೋಕಿಲಗಾನೆ ಸತಿಯಾನೂನೆ ಮಗಸಿರಿಗೆ. ಮದಗಜಯಾನೆ ಕೋಕಿಲಗಾನೆ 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 ಸತಿಯ ನೂನೆ ಮಗಸಿರಿಗೆ ಮತ್ತುಡು ಸೇನೆಯಧಿಪತಿ ಬಾನ ತ್ಯಜಿಸುತ್ತ ಈ ನಿತಂಬಿನಿಗೆ, ಮತ್ತುಡು ಸೇನೆಯಧಿಪತಿ ಬಾನ ತ್ಯಜಿಸುತ್ತ ಈ ನಿತಂಬಿನಿಗೆ. ಏನನು ಸುರಲಿ ಏನನು ಸುರಲಿ ಮಾನಿನಿಯ ಚಲುವಾನನದ ಸಿರಿಗೆ.
ಈಕೆಯ ಸೌಂದರ್ಯವನ್ನ ವರ್ಣಿಸುವುದಕ್ಕೆ ಹೊರಟರೆ ಬಹುಶಃ ನನ್ನಂಥವನಿಗೆ ಸಾಹಿತ್ಯದ ಬಡತನವಾದೀತೇ ವಿನಃ ಸೂಕ್ತ ಸ್ಪಷ್ಟ ಶಬ್ದಗಳು ಸಿಗುವುದು ಕಷ್ಟ. ನೋಡಿದ್ರ ಸ್ವರ್ಣ ಮಂಚದ ನಿದ್ರಾಂಗನೆ ಎನ್ನುವ ಸಖಿಯನ್ನ ಕೂಡಿ ಮಲಗಿದಾಗಲೂ ನನಗನಿಸುವುದು ಹೀಗೆ, ಯಾಕೆಂದ್ರೆ ಮಲಗಿದಾಗಲೇ ಹೀಗಿರಬಹುದೆಂದು ಊಹಿಸಬಹುದು. ಮದಗಜ ಯಾನೆಯು ಮಾತಾಡಿದರೆ ಕೋಗಿಲೆಯ ಇಂಪಾದ ಗಾನವೋ, ಅಥವಾ ಗಿಳಿ ಮಾತಾಡಿದಂತೆ ಈಕೆಯ ಮಾತೆಂಬ ಮುತ್ತುಗಳು. ಆಮೇಲೆ ನೋಡಿದ್ರ ಮುಖವೆಂಬುದು ಒಂದು ಕಮಲದ ಹಾಗಿದೆ. ತಿದ್ದಿದ ಮುಂಗುರುಳು ಮುಖವೆಂಬ ಕಮಲಕ್ಕೆ ಮುತ್ತಿದ ದುಂಬಿಗಳಂತಿವೆ. ನಡು ಹಣೆಯ ಮೇಲೆ ನೋಡಿ, ರಾತ್ರಿ ಇಡೀ ಸುತ್ತಿ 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 ದಣಿದ ಉಡುಗಳ ರಾಜ ಬಂದು ಆಯಾಸ ಪರಿಹಾರಕ್ಕಾಗಿ ಅವಳ ಹಣೆಯ ಮೇಲೆ ಕುಳಿತಿದ್ದಾನ. <laughs> ಬಿಡಿ, ಎಷ್ಟು ವರ್ಣಿಸಿದ್ರು ಕಡಿಮೆ. ಆದ್ರೆ ಅವಳು ನಿದ್ರೆ ಮಾಡ್ಕೊಂಡಿರುವುದು, ನಾನು ವರ್ಣಿಸ್ತಾ ಇರುವುದು, ಅದು ಯಾವ ಪ್ರಯೋಜನ ಸಿಗಲಾರದು. ಅದಕ್ಕಾಗಿ ಇಲ್ಲಿಂದ ಮೊದಲು ಅವಳನ್ನ ತಪ್ಪಿಸಬೇಕು. ಹಾಗಾಗಿ ಸ್ವರ್ಣ ಮಂಚದ ಮೇಲೆ ಮಲಗಿದ್ದಾಳಲ್ಲ, ಮಂಚ ಸಹಿತ ಅವಳನ್ನ ಹೊತ್ತು ಈ ಅರಮನೆಯಿಂದ ದೂರ ಸಾಕ್ತೇನೆ.
ನಿದ್ದೆಯು ತಿಳಿದೆದ್ದಾಗ, ನಿದ್ದೆಯು ತಿಳಿದೆದ್ದಾಗ ಅದ್ಭುತವಿದೆ ಅದ್ಭುತವಿದೆ ಅದ್ಭುತವಿದೇನೆಂದು ಬಾಯ್ ಬಿಡುತ್ತ ಮರುಗಿದಳು ಕಡು ಭಯದಿ ತರಳೆ.
ಅಯ್ಯಯ್ಯೋ ಶಿವನೇ, ನಾನು ಎಲ್ಲಿದ್ದೇನೆ?
ಹರಹರ ಕರುಣಾನಿದೆ, ಹರಹರ ಕರುಣಾನಿಧಿ, ಏನಚ್ಚರಿ ಅರಿಯನ ರೋಗ ಬಾರದೆ ಏನಚ್ಚರಿ ಅರಿಯನರುಗ ಬಾರದೆ ಪುರವ ತ್ಯಜಿಸುತ್ತಲಿಲ್ಲಿ ಪುರವ ತ್ಯಜಿಸುತ್ತಲಿಲ್ಲಿ ಪಲ್ಲಂಗದೊಡ ಬರಲೇ ನಾರಣ್ಯದಲ್ಲಿ ಪಲ್ಲಂಗದೊಡ ಬರಲೇ ನಾರಣ್ಯದಲ್ಲಿ ಹರಗರ ಹರಗರ ಕರುಣಾನಿಧೆ.
ಏನು ಆಶ್ಚರ್ಯ ಇದು! ಕನಸು ನನಸು ಎನ್ನುವುದು ಅರ್ಥವಾಗ್ತಾ ಇಲ್ಲ. ಮೈ ಚೂಟಿ ನೋಡಿಕೊಂಡಾಗ ನನಸೆನ್ನುವುದು ಅರ್ಥವಾಗ್ತಾ ಇದೆ. ಅರಮನೆಯಲ್ಲಿ ಅಂತಃಪುರದಲ್ಲಿ ಪಲ್ಲಂಗದಲ್ಲಿ ಹಾಯಾಗಿ ನಿದ್ರಿಸಿದವಳು ನಾನು. ಕಣ್ಣು ತೆರೆದು ನೋಡಿದರೆ ದಟ್ಟಾರಣ್ಯ. ನಾನು ಹೇಗೆ ಬಂದೆ? ಯಾರು ನನ್ನನ್ನು ಇಲ್ಲಿವರೆಗೆ ತಂದರು? ನೋಡಿದ್ರೆ ಮಲಗಿರುವಂತಹ ಮಂಚ ಸಮೇತವಾಗಿ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಯಾವ ರಕ್ಕಸರು ಈ ಕೃತ್ಯವನ್ನು ಗೈದಿರಬಹುದು? ಯಾವ ಮಂತ್ರ ಮಾಟದ ಮೂಲಕವಾಗಿ ನನ್ನನ್ನು ಅರಮನೆಯಿಂದ ಇಲ್ಲಿವರೆಗೆ ತಂದಿದ್ದಿರಬಹುದು? ಶಿವನೇ, ನಾನು ಯಾರನ್ನು ಹೇಳಿ?
ಬೆದರಲೇತಕ್ಕೆ ನಾರಿ ತಯತ್ತ ದಿನದ ತತ್ತೋಂ ತದಿಕುತಕತೈ ತಯತ್ತ ದಿನ ತತ್ತೋಂ ತದಿಕುತಾದಿ ತತ್ತೋಂ ತದಿಕುತಕತೈ ತಯತ್ತ ದಿನ ತತ್ತೋಂ ತದಿಕ್ ತಾಧ್ಯಾಂತರಗಣದ ಬೆದರಲೇತಕ್ಕೆ ನಾರಿ ಮಾರನ್ ಕಠಾರಿ ಮಾರನ್ ಕಠಾರಿ ಬೆದರಲೇತಕ್ಕೆ ನಾರಿ ಬೆದರಲೇತಕ್ಕೆ ನಾ ಬದಿಯೋಳಿರಲು ನೀ ಬೆದರಲೇತಕ್ಕೆ ನಾ ಬದಿಯೋಳಿರಲು ನೀ ಇದ ಬಿಡು ಮನದಲ್ಲಿ ಮುದವನ್ನು ತಳೆದು ಇದ ಬಿಡು ಮನದಲ್ಲಿ ಮುದವನ್ನು ತಳೆದು ಮುದವನ್ನು ತಳೆದು ಮುದವನ್ನು ತಳೆದು ಬೆದರಲೇತಕ್ಕೆ ನಾರಿ ಮಾರನ್ ಕಾಟಾರಿ ಬೆದರಲೇತಕ್ಕೆ ನಾರಿ.
ಬಹಳ ಭಯಪಟ್ಟ ಹಾಗೆ ಕಾಣ್ತಾ ಇದೆ. ಸರಿ, ನೀನೊಬ್ಬಳು ರಾಜಕುಮಾರಿ, ಇರುವುದು ಕಾನನ, ಇಂತಹ ಪ್ರದೇಶದಲ್ಲಿ ಒಬ್ಬಳೇ ಎಂಬ ಭಯ ಆಗಿರಬೇಕು. ಆಹಾ, ಗಾಢವಾದ ನಿನ್ನ ನಿದ್ರೆಗೆ ನನ್ನಿಂದ ಯಾವ ಆತಂಕವೂ ಆಗದಿರಲಿ ಎಂಬ ಕಾರಣಕ್ಕಾಗಿ ನಾನು ಸ್ವಲ್ಪ ದೂರ ಇದ್ದೆ. ಎಚ್ಚೆತ್ತು ಕಣ್ಣೀರು ಸುರಿಸಿ ಗಡ ಗಡ ನಡುಗುತ್ತಾ ಅಯ್ಯೋ ನಾನೆಲ್ಲಿದ್ದೇನೆ ಎಂದಾಗ ನನಗೆ ಸಂಕಟ ಆಯಿತು. ಹಾಗಾಗಿಯೇ ಬಂದಿದ್ದೇನೆ. ಬೆದರಬೇಕಾದದ್ದಿಲ್ಲ ನೀನು. ನಿನ್ನಂಥವಳನ್ನು ನಾವು ಕಂಡ ಮೇಲೆ ನಿನಗೂ ಮತ್ತು ಬೆದರಿಕೆಯ ಸಾಧ್ಯತೆ ಉಂಟಾ? ಪಕ್ಕದಲ್ಲಿಯೇ ನಾವಿದ್ದೇವೆ.
ಅದಕ್ಕೆ ನನಗೆ ಹೆದರಿಕೆ ಆಯಿತು.
ನಿನಗಾಗಿ ಪ್ರಾಣ ಕೊಡುವುದಕ್ಕೂ ಸಿದ್ಧ. ರತ್ನಾವತಿ, ನಾನು ನಿನಗಾಗಿದ್ದೇನೆ, ನೀ ನನಗಾಗಬಾರ್ದೇ? ಇಷ್ಟು ದೂರದ ಈ ಪ್ರದೇಶದಲ್ಲಿ ಮತ್ಯಾರಿಲ್ಲ, ಇರುವುದು ನಾವಿಬ್ಬರೇ. ನನ್ನ ಮನಕ್ಕೆ ಮುದ ಕೊಡುತ್ತೀಯಾ?
ಅಯ್ಯೋ ದೇವ್ರೇ, ಏನಯ್ಯ ನೀನ್ ಮಾತಾಡೋದು?
ದಾರುಣಿ ಪಾಲ ಇಂತೆಂದು ಕೇಳುತ್ತಲಾಗ, ದಾರುಣಿ ಪಾಲ ನಿಂದು ಲಾಲಿಸುತ್ತಲಾಗ, ನಾರಿಗಿಂತೆಂದಳ ನೃಪಗೆ, ನಾರಿ ಇಂತೆಂದಳ ನೃಪಗೆ, ಧೀರ ನಿನ್ನಯ ನುಡಿ ನಿಜವಾದಡೇನ್ ಗೈವೆ, ಧೀರ ನಿನ್ನಯ ನುಡಿ ನಿಜವಾದರೇನ್ ಗೈವೆ, ಧೀರ ನಿನ್ನಯ ನುಡಿ ನಿಜವಾದರೇನ್ ಗೈವೆ, ಕಾರ್ಯ ಸಂಗತಿ ಬೇರಿಗುದು. ಧೀರ ನಿನ್ನಯ ನುಡಿ ನಿಜವಾದಡೇನ್ ಗೈವೆ, ಕಾರ್ಯ ಸಂಗತಿಯು ಬೇರಿಗುದು. ಆ
ಏನು ಭಯ ಬೇಡ, ಒತ್ತಿನಲ್ಲಿಯೇ ನಾನಿದ್ದೇನೆ, ಮತ್ತು ನಿನಗೆ ಭಯವ?
ನೀನ್ ಇಷ್ಟು ಧೈರ್ಯ ತಂದು ಕೊಡ್ತೀಯ ಅಂತ ಆದ್ರೂ ಮಾತಾಡುವ ಪ್ರಯತ್ನ ಮಾಡುವುದು ನಾನು.
ಎಷ್ಟೋ ಧೈರ್ಯ ತೆಗೆದುಕೊಳ್ಳಬಹುದು.
ಅಡವೆ ಮದುವೆಯಲ್ಲಿ ಕಂಡಾವಾಗ ನೀನು ಮನುಷ್ಯನೇ ಹೌದು ಅಲ್ವೋ ಅಂತ ಅನುಮಾನ ಆಗಿತ್ತು ನನಗೊಮ್ಮೆ.
ಸಾಮಾನ್ಯಲ್ಲಿ ಇರುವುದು ಒಂದು ರಕ್ಕಸರಲ್ವಾ?
ಹೌದು.
ನಾನು ರಕ್ಕಸ್ನೂ ಅಲ್ಲ, ಸ್ವಭಾವವೂ ರಾಕ್ಷಸೀಯ ಸ್ವಭಾವ ಅಲ್ಲ.
ಹಾಗಾಗಿ ನಿನ್ನಲ್ಲಿ ಹೇಳುವುದು
ಧೈರ್ಯ ಹೇಳು.
ನನ್ನನ್ನು ಇಲ್ಲಿಯವರೆಗೆ ಕರೆತಂದಂತಹ ವ್ಯಕ್ತಿ ಹೌದು ಅಂತಾಯ್ತು.
ನಾನೇ. ಹೌದು.
ಕರೆತರುವವರೇ ಕಾರಣ ಆದ್ರೆ ಏನ್ ಮಾಡೋಣ, ನನ್ನನ್ನು ಮದುವೆಯಾಗ ಬಯಸುವುದೇನೋ ಸರಿಯಾಗಿತ್ತು, ಆದರೆ ಪರಿಸ್ಥಿತಿ ಕೈಮೀರಿ ಹೋಗಿದೆ.
ನಿನ್ನನ್ನ ಬಯಸಿದ್ದು. ಹಾ, ಅಂದ್ರೆ ಮದುವೆ ಆಗಿದೆಯಾ?
ಅಲ್ಲ, ನೀನೊಬ್ಬ ಸಂಸ್ಕಾರವಂತ, ನಿನ್ನಲ್ಲಿ ಹೇಳಿದ್ರೆ ಅರ್ಥೈಸಿಕೊಳ್ತೀಯ ಅನ್ನುವಂತಹ ಧೈರ್ಯದಲ್ಲಿ ನಾನು ಆಡ್ತಿರುವ ಮಾತು.
ಏನದು
ಈಗಾಗಲೇ ನನಗೆ ಬೇರೊಬ್ಬ ಗಂಡಿನೊಡನೆ ಮದುವೆ ನಿಶ್ಚಯವಾಗಿದೆ.
ನಿನಗೆ?
ಹೌದು ಹೌದು.
ಆ ಪುಣ್ಯಾತ್ಮ ಯಾರೋ?
ಅವ ವತ್ಸಾಖ್ಯ ಎನ್ನುವುದಾಗಿ.
ಹಾ ಹಾ ಹಾ.
ಹಾಗಿರುವಾಗ ಅವನೊಟ್ಟಿಗೆ ನಿಶ್ಚಯವಾಗಿರುವಂತಹ ವಧುವಾದ ನನ್ನನ್ನು ಇಲ್ಲಿಯವರೆಗೆ ಕರೆತಂದು ಹೀಗೆ ಹಿಂಸಿಸುವುದು ಸರಿಯೇ?
ಬದುಕಿನಲ್ಲಿ ನೀನು ಅವನನ್ನು ಕಂಡವಳ?
ಇಲ್ಲಿಯವರೆಗೆ ನೋಡ್ಲಿಲ್ಲ,
ಬಹುಶಃ ಅವನು ನಿನ್ನ ಕಂಡವನಲ್ಲ.
ಇರಬಹುದು.
ಹಾಗಾಗಿಯೇ ನಿನ್ನೆಲ್ಲ ಕೇಳುವುದು, ನೀನು ಹೀಗೆ ಹೇಳುವುದೇ?
ಹಾ, ಏನು?
ಸ್ವಲ್ಪ ಯೋಚನೆ ಮಾಡು. ನಿನ್ನನ್ನ ಬಯಸಿ ನಾನು ಅಷ್ಟು ದೂರದಿಂದ ಇಲ್ಲಿಯವರೆಗೆ ಬಂದು ನಿನ್ನ ತಂದೆಯನ್ನ ಕಾರಾಗೃಹದಲ್ಲಿಟ್ಟು ಸ್ವರ್ಣ ಮಂಚ ಸಮೇತ ಹೊತ್ತು ತಂದಿದ್ದೇನೆ.
ಹಾ, ಆ ಕೆಟ್ಟ ಕೆಲಸ ಮಾಡಿದ್ಯಾ? ಅಯ್ಯೋ ದೇವ್ರೆ.
ನಿನಗಾಗಿ ಇಷ್ಟು ಅಪೇಕ್ಷೆ ಹೊಂದಿರುವ ನನ್ನನ್ನ ಮರೆತು ಎಲ್ಲಿಯೋ ಇರುವ, ಎಂದೋ ನಿಶ್ಚಯಿಸಿರುವ ಆ ಕೌಶಂಬ್ಯಾಧಿಪ ವತ್ಸಾಕಿನನ್ನೇ ಯಾಕೆ ಬಯಸಬೇಕು?
ಹಾ ಹಾ ಕಾರಣ ಉಂಟು. ಅವನನ್ನೇ ಮದುವೆ ಆಗಬೇಕೆನ್ನುವುದಾಗಿ ನಮ್ಮ ಹಿರಿಯರೆಲ್ಲ ನಿಶ್ಚಯಿಸಿದ್ದು.
ಹಿರಿಯರು ನಿಶ್ಚಯಿಸಿದ್ದಲ್ಲ, ಎಲ್ಲಾ ಕಾಲದಲ್ಲಿ ನಡೆಯುತ್ತದ ಅದು.
ನಾನು ಅದನ್ನೇ ಮುಂದುವರಿಸಬೇಕು ಅನ್ನುವಂಥ
ನನ್ನನ್ನೇ ಮದುವೆ ಆದ್ರೆ ಏನು?
ಆಗಲಾರದು, ಆಗ ಕೂಡುದು.
ನುಡಿಯ ಕೇಳು ತೊಡನೆ ಸುತತಿ, ನುಡಿಯ ಕೇಳು ತೊಡನೆ ಸುತತಿ, ನಡುಗಿ ಕೋಪದಿಂದ, ನಡುಗಿ ಕೋಪದಿಂದ ಸುಡು ಸೂಡಿವನ ತಡಿಗ ತನ್ನ ಕೆಡಿಸುವ ಎಂದೆನುತ.
ಏನಯ್ಯ, ನೀನೊಬ್ಬ ಸಂಸ್ಕಾರವಂತನಾಗಿರಬಹುದು, ಆಡಿದ ಮಾತನ್ನು ಅರ್ಥೈಸಿಕೊಳ್ಳಬಹುದು ಎನ್ನುವ ಕಾರಣಕ್ಕಾಗಿ ನಿನ್ನಲ್ಲಿ ವಿನಯದಲ್ಲಿ ಆಡಿದಂತಹ ಮಾತು ನಾನೀಗಾಗಲೇ ಮತ್ತೊಬ್ಬರಿಗೆ ನಿಶ್ಚಯಿಸಲ್ಪಟ್ಟ ಹೆಣ್ಣು ಎನ್ನುವುದಾಗಿ. ಆದ್ರೆ ಅದನ್ನು ಮರೆತು ಮತ್ತು ಮತ್ತು ನನ್ನನ್ನು ಮದುವೆ ಆಗಬೇಕು ಎನ್ನುವುದಾಗಿ ಒತ್ತಾಯಿಸ್ತೀಯ ಅಂತ ಆದ್ರೆ, ಆ ಕಾರ್ಯಕ್ಕೆ ಮುಂದಾಗ್ತೀಯ ಅಂತ ಆದ್ರೆ ಏನು ನಿನ್ನ ಸಂಸ್ಕಾರ ಎಂತದ್ದನ್ನುವುದನ್ನು ಈಗ ಅರ್ಥೈಸಿಕೊಳ್ತಾ ಇದ್ದೇನೆ. ಈಗ ನನ್ನನ್ನು ಎಲ್ಲಿಂದ ಎತ್ತು ತಂದಿದ್ದೀಯ ಅಲ್ಲಿಗೆ ತಂದು ತೆಗೆದುಕೊಂಡು ಹೋಗಿ ಬಿಟ್ರೆ ಸರಿ, ಅದಿಲ್ಲ ಅಂತ ಆದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ ನೋಡು.
ನಾನು ನಿನ್ನನ್ನಲ್ಲಿ ಎತ್ತಿಕೊಂಡು ಹೋಗುವುದಲ್ಲ, ಎತ್ತಿ ನಿನ್ನನ್ನ ಮಂಚದ ಮೇಲೆ ಮಲಗಿಸ್ತೇನೆ ನೋಡ್ತೀಯ.
ಆ ಬೇಡ.
ಅಷ್ಟೇ ಅಲ್ಲ, ಮಂಚ ಸಮೇತ ಕಳಿಂಗಕ್ಕೆ ತೆಗೆದುಕೊಂಡು ಹೋಗ್ತೇನೆ ನೋಡ್ತೀಯ.
ಓಹೋ, ಈಗ ಕೈ ಮುಗಿತೇನೆ. ನಾನು ಹೆಣ್ಣು ಎನ್ನುವ ಕಾರಣಕ್ಕಾಗಿ ಕರುಣೆಯನ್ನು ತೋರಿ ಆದ್ರು
ಕರುಣೆ ತೋರಿಯೇ ನನ್ನವಳಾಗುವಂತ ಹೇಳದ್ದು.
ಬೇಡ, ಕೆಟ್ಟದಾಗಿತ್ತು ನಿನಗೆ ಒಮ್ಮೆ ಬಿಡ್ತಿ.
ರಾಜಕುಮಾರಿ, ಬಹುದಿನಗಳ ನನ್ನ ಅಪೇಕ್ಷೆ ಕಾಮ. ಕಾಮ ಈಡೇರದೇ ಇದ್ದಾಗ ಮುಂದೆ ಉಂಟಾಗುವುದೇ ಕ್ರೋಧ. ಬರದೇ ಇದ್ದಲ್ಲಿ ಬಲಾತ್ಕಾರದಿಂದಲಾದರೂ.
ಬೇಡ ದಮ್ಮಯ್ಯ, ಕೈ ಮುಗಿತೇನೆ ಪುಣ್ಯಾತ್ಮ, ಬೇಡ.
ಈಗ ಸಂತೋಷದಿಂದ ಒಪ್ಪದೇ ಇದ್ರೆ ನನಗಿಲ್ಲದ ನೀನು ಯಾರಿಗೂ ಸಿಗಬಾರದು. ಅದಕ್ಕಾಗಿ
ನರಗುರಿ ಕೇಳಲು ಪರಿತಾತಯ್ಯೋ, ನರಗುರಿ ಕೇಳಲು ಪರಿಜಾತಕ್ಕೆ ಸರಿ ಮಾಡುವೆ ಮರುಳ, ಸರಿ ಮಾಡುವೆ ಮರುಳ, ದುರದೊಳ್ಳು ಎನ್ನಲ್ಲಿ ಸರಿ ನಿಲ್ಲುವರಿ ಧರಣಿಯು ಯಾರಿಗನೋ.
ಇಲ್ಲ,
ಯಾಕೆ
ನಮ್ಮ ಜಾತಿಯವರು ನಿಮ್ಮ ಜಾತಿಯವರು ಕಡದು ತಿನ್ನುವುದುಂಟು, ನಿಮ್ಮ ಜಾತಿಯವರು ನಿಮ್ಮ ಜಾತಿಯವರು ಕಡದು ತಿಂತಾರೆ ಅಂತ ಗೊತ್ತಿಲ್ಲ.
ಕಡ್ದು ತಿನ್ನುವುದಲ್ಲ, ಕಡ್ದು ನಿಮ್ಮಂತವ್ರಿಗೆ ಬಿಸಾಡುವುದು ಇದು.
ಏ, ನಿಮ್ಮಂತವ್ರು ಬಿಸಾಡದ್ದಂತ ತಿನ್ನುವಂತ ದಾರಿದ್ರ್ಯ ಬರಲಿಲ್ಲ ಬಲಕ್ಕೆ. ಆದ್ರಿಂದ ಹೇಳ್ತೇನೆ, ನರಗುರಿಯೇ, ನೀನು ನನ್ನ ಆಹಾರ ಇವತ್ತು. ಯಾರು ನೀನು, ಎಲ್ಲಿಂದ ಬಂದೆ, ಇಲ್ಲೇನು ಕೆಲಸ, ಹೇಳಿದ್ರು ಸಮ ಬಿಟ್ಟರು ಸಮ, ನೀನು ನನ್ನ ಆಹಾರ.
ಕೂಳ ಕಳಾದಮ್ಮ
ಲಕಳಾದ ಮತೋಳು ಕೋಳಕಳದ ಮಾತ್ರಾಳಲು ನಿನ್ನದೆ ಸೀಳುತ್ತ ರುದಿರದಳು, ನಿನ್ನದೆ ಸೀಳುತ್ತ ರುದಿರದಳು, ಕಾಳಿಯನು ಕುಳ್ಳಿ ಪಟ್ಟಿಸುವ ಕೆಣ್ಣದಳು ಎಂತಲ್ಲಿ ಎಂತೆಂತ.
ಕೂಳ ಕಳಾದಮ್ಮ ಬರುವುದೇ ಇಲ್ವ ಅಂದ್ರೆ ಅವಳನ್ನು ಬಿಡುವುದಿಲ್ವ? ಬಿಡದೇ ಇದ್ದಲ್ಲಿ ನಿನ್ನನ್ನ ಮುಗಿಸಿ ಅವಳನ್ನು ಮುಗಿಸ್ತೇನೆ.
ಇನ್ನೆಲ್ಲ ಮಾತಿಲ್ವಾ?
ಹಾ.
ತತ್ತ ತತ್ತ ತತ್ತ.